ಫಾರಿನ್ ಹುಡುಗಿ ಪಟಾಯಿಸಿದ ಇಂಡಿಯಾ ಹುಡುಗ. ಈಕೆಯ ಬ್ಯೂಟಿಗೆ ಪಡ್ಡೆ ಹುಡುಗರು ಫುಲ್ ಫಿದಾ. ಆತ ಪಕ್ಕ ಇಂಡಿಯಾ ಹುಡುಗ, ಆಕೆ ದೂರದ ಉಕ್ರೇನ್ ದೇಶದ ಹುಡುಗಿ. ಎಲ್ಲಿಯ ಇಂಡಿಯಾ, ಎಲ್ಲಿನ ಉಕ್ರೇನ್? ಆದ್ರೆ ಇವರಿಬ್ಬರ ಪ್ರೀತಿಗೆ ದೇಶ ಭಾಷೆ ಅಡ್ಡಿಯಾಗ್ಲೇ ಇಲ್ಲ.
ಪ್ರೀತಿಸುವೆ ಪ್ರೀತಿಸುವೆ ಮಿತಿ ಮೀರಿ ನಿನ್ನನು ಪ್ರೀತಿಸುವೆ.
ಕಳೆದ 8 ವರ್ಷಗಳ ಹಿಂದೆಯೇ ಹಸೆಮಣೆ ಏರಿದ್ದಾರೆ. ಆದರೆ ಈಕೆಯ ಪೋಸ್ಟ್ ಇದೀಗ ಭಾರೀ ವೈರಲ್ ಆಗ್ತಿದೆ. ಮದುವೆಯ ನಂತರ ತನ್ನ ಬಾಳಲ್ಲಿ ಆದ ಬದಲಾವಣೆಯನ್ನ ಹಂಚಿಕೊಂಡಿದ್ದಾಳೆ. ಈ ಚೆಲುವೆಯ ಹೆಸರು ವಿಕ್ಟೋರಿಯಾ. ಈಕೆಯ ಚೆಲುವು ಮತ್ತು ಫಿಟ್ನೆಸ್ಗೆ ಯಾರು ಬೇಕಾದರೂ ಮೋಡಿಯಾಗ್ತಾರೆ. ಚಕ್ರವರ್ತಿ ಎಂಬ ಭಾರತದ ಹುಡುಗನ ಪ್ರೀತಿಸಿದ ಈಕೆ ತನ್ನ ದೇಶ ಬಿಟ್ಟು ಭಾರತಕ್ಕೆ ಓಡೋಡಿ ಬಂದ್ಲು. ತನ್ನ ಮನದರಸರನ್ನ ವರಿಸಿದ್ಲು.
ಬಂದಂತೆ ರಾಜಕುಮಾರ, ಇಳಿಸೋಕೆ ನನ್ನೆದೆಯ ಭಾರ.
ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯವಾದ ಇವರಿಬ್ಬರ ಸ್ನೇಹ ಗಾಢ ಪ್ರೀತಿಯಾಗಿ ಬೆಳೆದಿತ್ತು. ಮೆಸೇಜ್, ಕಾಲ್ಸ್ನಲ್ಲಿ ರಾತ್ರಿ ಹಗಲು ಗಂಟೆಗಟ್ಟಲೆ ಮಾತಾಡಿದ್ರು. ಆಗಲೇ ಇಬ್ಬರ ಹೃದಯಗಳ ನಡುವೆ ಕನೆಕ್ಷನ್ ಉಂಟಾಗಿತ್ತು.
ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ತಡಮಾಡದೆ 2017ರಲ್ಲಿ ಭಾರತಕ್ಕೆ ಬಂದು ಈಕೆ ಚಕ್ರವರ್ತಿಯ ಮನೆಯವರನ್ನ ಒಪ್ಪಿಸಿ ಮದುವೆಯಾದ್ರು. ಇವರ ಮದುವೆಗೆ ಈಗ 8 ವರ್ಷಗಳು ತುಂಬಿವೆ. ಸುಂದರ ಬಾಳ ಪಯಣದಲ್ಲಿ ಫುಲ್ ಹ್ಯಾಪಿಯಾಗಿದ್ದಾರೆ.
ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸದೇ.
ಆಕೆ ಈಗ ಭಾರತದವಳೇ ಆಗಿದ್ದಾಳೆ. ಇಲ್ಲಿನ ಉಡುಗೆ ತೊಡುಗೆ, ಹಬ್ಬ ಹರಿದಿನಗಳಿಗೆ ಮಾರು ಹೋಗಿದ್ದಾಳೆ. ಅದನ್ನೇ ತನ್ನ ಪೋಸ್ಟ್ನಲ್ಲಿ ಹಂಚಿಕೊಂಡಿದ್ದಾಳೆ. ಯಾವುದೇ ಕಾರ್ಯಕ್ರಮವಾದರೂ ಸೀರೆಯುಟ್ಟೆ ಹೋಗ್ತಾಳೆ. ಇಲ್ಲಿನ ಆಚಾರ ವಿಚಾರಗಳು ನನಗೆ ಇಷ್ಟವೆಂದು ಹೇಳ್ಕೊಂಡಿದ್ದಾಳೆ. ಒಟ್ನಲ್ಲಿ ವಿದೇಶಿಗಳಾದರೂ ನಮ್ಮ ಪರಂಪರೆ ಗೌರವಿಸುವ ಈಕೆ ಇತರರಿಗೆ ಮಾದರಿಯಾಗಿದ್ದಾಳೆ.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: Srinivasa Kalyana Mantapa road, bus stand ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.